ಆಕ್ಚುಲಿ ಆ ಸಾಂಗ್ ಇದೆಯಲ್ಲ ನವಗ್ರಹದಲ್ಲಿ, ಅದೊಂಥರ ಆ್ಯಂಥಮ್ ಆಗೋಗಿತ್ತು ನಮಗೆ.
ಕಣ್ಕಳ್ ಸಲಿಗೆ. ಹೌದೌದು, ಅಂದರೆ ತುಂಬ ಚೆನ್ನಾಗಿತ್ತು ಅವಾಗ. ಅಂದರೆ ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಫಿಲ್ಮ್ ಶೂಟ್ ಮಾಡಿದಾಗ ಫಸ್ಟು ಟ್ರ್ಯಾಕ್ ಬಂದಾಗ ಅವಾಗ ಒಂದು ಫೀಮೇಲ್ ವಾಯ್ಸ್ ಇತ್ತು, ಮತ್ತೆನೇ ಚೇಂಜ್ ಮಾಡಿದ್ದು. ಆ್ಯಕ್ಚುಲಿ ಕೊನೆಗೆ ನಾವು ಶೂಟ್ ಮಾಡಿದಾಗ ಒಂದು ಫೀಮೇಲ್ ಟ್ರ್ಯಾಕ್ ಇತ್ತು, ಮತ್ತೆ ಸೋನು ನಿಗಮ್ ಅವರು ಒಪ್ಕೊಂಡು ಅವರು ಅದು ಆ ಸಾಂಗನ್ನು ಹಾಡಿದ್ರು. ಬಟ್ ಆಬ್ವಿಯಸ್ಲಿ ಇಲ್ಲಿ ಇವಾಗ ಕೂಡ ನಾನು ಎಲ್ಲೂ ಹೋಗಿದ್ರು ಕೂಡ ಆ ಸಾಂಗ್ ಹಾಕೇ ಹಾಕ್ತಾರೆ.
ಸೊ ಅದಕ್ಕೆ ನಾನು ಮೆನ್ಷನ್ ಮಾಡಿದ್ದು.
Very good, I'm glad.
ಅಂದ್ರೆ ನನಗೆ ಅಷ್ಟೊಂದು ವಯಸ್ಸಾಗಿಲ್ಲ ಮೇಡಮ್.
ನನಗೆ ವಯಸ್ಸಾಗಿದೆ ಇಲ್ಲ, ಬಟ್ ನಾನು ಇಂಡಸ್ಟ್ರಿಯಲ್ಲಿ ನಾನು ತುಂಬ ಚಿಕ್ಕ ವಯಸ್ಸಿದ್ದೆ ನಾನು ಜಾಯ್ನ್ ಆದಾಗ, ಸೊ ಅದಕ್ಕೆ ತುಂಬ ವರ್ಷ.
ಎಸ್, ಇಲ್ಲ, ಆ ಆ್ಯಂಥಮ್ಗೆ ನಮ್ಮ ಕಾಲ ಕಾಲೇಜ್ ಗೋಯರ್ಸ್ಗೆ ಅದೊಂಥರ ಆ್ಯಂಥಮ್ ಆಗಿತ್ತು. You are the plus point.
Thank you so much.
So ಒಂದು ನಾಲ್ಕೇ ನಾಲ್ಕು ಫನಿ ಕ್ವಶನ್ಸ್, ಆಮೇಲೆ powder ಬಗ್ಗೆ ಕೇಳು.
ಓಕೆ,
ಯೋಚನೆ ಮಾಡಂಗಿಲ್ಲ, ಹಾಂ ಹಾಂ, ಪಟ್ ಅಂತ ಹೇಳ್ಬೇಕು.
ಯೋಚನೆ ಮಾಡೋದಿಲ್ಲ. ಓಕೆ ಓಕೆ ಓಕೆ, ಸ್ಪಾಂಟೇನಿಯಸ್ ಆಗಿ.
ನೀವು ಹೆಣ್ಣಾಗಿದ್ರೆ ಏನಾಗ್ತಿತ್ತು?
ನಾನು ಹೆಣ್ಣಾಗಿದ್ರೆ
ಏನಾಗಿರ್ತಿದ್ರಿ?
ನಾನು ಹೆಣ್ಣೇ ಅಲ್ಲ ಇವಾಗ.
Okay, what is your mother tongue?
Konkani.
No.
Mother tongue ಇಲ್ಲ, ನೀವು ಹೇಳಬೇಕು ಉತ್ತರ ಅದಕ್ಕೆ.
ಪಿಂಕ್.
ಇದೆಲ್ಲ ಹೆಂಗ್ ಬರುತ್ತಪ್ಪ ನಿಮಗೆ ಜೋಕ್ಸ್ ಎಲ್ಲ? ತುಂಬ ಯೋಚನೆ ಮಾಡ್ಬೇಕಾಗತ್ತೆ. ನೀವೇ ಹೇಳಿದ್ರಿ ಯೋಚನೆ ಮಾಡಬೇಡಿ ಅಂತ, ಈಗ ಯೋಚನೆ ಮಾಡಿಸ್ತಿದ್ದೀರಾ ನನಗೆ.
ಯೋಚನೆ ಮಾಡಬಾರ್ದು. ಓಕೆ, ಇದು ನೀವು ಪ್ರಾಬಬ್ಲಿ ಹೇಳ್ಬೋದು ಅನ್ಸುತ್ತೆ. ಯಾವಾಗಲೂ ನಗುವಂಥ ಗಂಡಸಿಗೆ ಹಸನ್ಮುಖಿ ಅಂತಾರೆ, ಸ್ಮೈಲಿ ಫೇಸ್. ನಗುನೇ ಮರ್ತೋಗಿರೋ ಗಂಡಸಿಗೆ ಏನಂತಾರೆ?
ನೀವೇ ಓ ಮೈ ಗಾಡ್, ಏನು ಹೇಳ್ತಾರೆ? ನಗುವ ಮುಖ ಏನು ಹೇಳಿದ್ರೆ ಹಸುಮುಖಿ, ಕರೆಕ್ಟ್.
ಈಗ ನಾನು ನಗ್ತಾ ಇದ್ದೀನಿ, ಹಸನ್ಮುಖಿ.
ಹಾಂ
ಓಕೆ, ನಾನು ನಗುನೇ ಮರ್ತೋಗಿದ್ದೀನಿ. ನೀವು ವೈಫೈ ಮಾಡ್ತೀರಿ ಆನ್ಸರ್
ಹೇಳಿ.
ಹೇಳಿ. ನೋ.
ಇಲ್ಲ, ನಾನು ಹೇಳಲ್ಲ, ನೀವು ಪ್ರೋಮೋನಲ್ಲಿ ಹಾಕಿರ ಇವಾಗ. ಹೇಳಿ.
ಹಸ್ಬೆಂಡ್ ಅಂತಾರೆ.
ಓ ಮೈ ಗಾಡ್, ಅದಕ್ಕೆ ನಾನು ಹಸುಮುಖಿ, ನನ್ನ ಹಸ್ಬೆಂಡ್ ಇಲ್ಲ ಅಂತ ಇವಾಗ ನಮ್ಮ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಡೈನಾಸರು ಮತ್ತೆ ಮನುಷ್ಯರನ್ನ ರೇಸಿಗೆ ಬಿಟ್ರೆ ಯಾರು ಗೆಲ್ತಾರೆ?
ಡೈನೋಸಾರ್ ಅಂಡ್ ಹಾ
ಮನುಷ್ಯರನ್ನ, ಹ್ಯೂಮನ್ಸ್ನ ರೇಸಿಗೆ ಬಿಟ್ರೆ ಯಾರು ಗೆಲ್ತಾರೆ?
ಡೈನೋಸಾರ್ ಅವರಲ್ವಾ?
Congratulations madam, ತುಂಬ ಒಳ್ಳೆ ಆನ್ಸರ್ಸ್.
correct ಆನ್ಸರಾ?
ಮನುಷ್ಯರು ಎಲ್ಲಿರ್ತಾ ಇದ್ರು ಮೇಡಮ್ ಡೈನೋಸರ್ಸ್ ಇದ್ದಾಗ?
ಇಲ್ಲ, ನಾನು ಅನ್ಕೊಂಡು ಈ ಕಾಲದಲ್ಲಿ 2020
ಈ ಆಯ್ತು, ಈಗಲೇ ಎಲ್ಲಿದ್ದಾರೆ? 200 million years, 2000 million years ಮುಂಚೆ ಇರೋದು
ನೀವು ಆ ಸಿಚುವೇಶನ್ ಡೇಟ್ ಕೊಡಬೇಕು.
ಹೆಂಗ್ ಕೊಡೋಕ್ಕಾಗತ್ತೆ ನಾವು?
ಓಕೆ ಓಕೆ ಫೈನ್. ನಾನು ಅನ್ಕೊಂಡೆ ಓಕೆ ಹೈಪಥೆಟಿಕಲ್ ಅಂದ್ರೆ ನಾವು ಇಮ್ಯಾಜಿನ್ ಮಾಡ್ಬೇಕಂತ.
ಹ್ಮ್
ನೀವು ನಿಜ ಜೀವನದಲ್ಲೆಲ್ಲ ಕೇಳಿದ್ರೆ ಇವಾಗ ಡೈನೋಸಾರ್ ಇಲ್ಲ, ಆವಾಗ ಮನುಷ್ಯನೇ ಇರಲಿಲ್ಲ ಅಂತ.
ಓಕೆ, ಒಂದು ಸ್ಪಾಂಟೇನಿಯಸ್ ಆಗಿ ಕೇಳೋದಾದ್ರೆ, ನೀವು ಪ್ರಪೋಸ್ ಮಾಡಿದ್ರೆ ಹೇಗಿರುತ್ತೆ?
ತುಂಬಾ ಚೆನ್ನಾಗಿರತ್ತೆ.
ಹೇಗೆ
ನಾನು ಪ್ರಪೋಸ್ ಮಾಡ್ತೀನಿ ಅಷ್ಟೇ.
ಹೇಗೆ ಪ್ರಪೋಸ್ ಮಾಡ್ತೀರಾ?
ಹಲೋ, ನಾನು ನಿಮಗೆ ಪ್ರಪೋಸ್ ಮಾಡ್ತಾ ಇದ್ದೀನಿ.
ಇಲ್ಲೇ ಹೇಳಿ ಮೇಡಮ್, ನಾವು ಖುಷಿ ಪಡ.
ಓ ಇಲ್ಲ, ನಾನು ಪ್ರಪೋಸ್ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಅಲ್ಲ, ಹೇಗೆ ಮಾಡ್ತೀರಾ ಪ್ರಪೋಸ್ ಮಾಡಿದ್ರೆ?
ಅದೆಲ್ಲ ಎಷ್ಟು ಯೋಚನೆ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾನು ಬರೀ ಯೋಚನೆ ಮಾಡ್ತಾ ಇದ್ದೀನಿ ಇವಾಗ.
ಇಲ್ಲ, ಇದಕ್ಕೆ ಯೋಚನೆ ಮಾಡ್ಬೋದು, ಪರವಾಗಿಲ್ಲ.
ಓ, ಇದಕ್ಕೆ ಯೋಚನೆ ಮಾಡ್ಬೋದಾ? ಓಕೆ.
ಅಲ್ಲ, ನನ್ನ ಬಗ್ಗೆ ಅಲ್ವಾ?
ಫಸ್ಟ್ ಆಫ್ ಆಲ್ ನನ್ನ ಲೈಫಲ್ಲಿ ನಿಜವಾಗ್ಲೂ ನಾನು ಯಾವತ್ತೂ ಯಾರಿಗೂ ಪ್ರಪೋಸ್ ಮಾಡಿಲ್ಲ.
ಹ್ಮ್
ಬಟ್ ಆ ಥರ ಒಂದು ಗಂಡು ಸಿಕ್ಕಿದ್ರೆ, ಆ ಥರ ಒಂದು ನನ್ನ ಅವ್ರ ಮೇಲೆ ಅಷ್ಟು ಪ್ರೀತಿ ಇದ್ದಿದ್ರೆ 100% ನಾನು ಅವ್ರಿಗೆ ಹೇಳ್ತೀನಿ that please ನಾನು ಪ್ರಪೋಸ್ ಮಾಡ್ತಾ ಇದ್ದೀನಿ, ನನಗೆ ಒಪ್ಕೊಳ್ತೀರಾ ಅಂತ.
ಸೋ ಸ್ವೀಟ್ ಮ್ಯಾಮ್, ಒಳ್ಳೆ ಬೇಗ ಬೇಗ ಆಗಲಿ ಅದು.
100% ನಾನು ಕಾಯ್ತಾ ಇದ್ದೀನಿ. ಸೊ ನೀವು ವೀಕ್ಷಕರಿಗೆ ಯಾರಾದರೂ ಅಲ್ಲಿ ಇದ್ದಿದ್ರೆ ಪ್ಲೀಸ್ I am here.
So ಈಗ ಮನೆಯಲ್ಲಿ ನಾನು ಬರೋಕ್ಕೆ ಮುಂಚೆ ನನ್ನ ಹೆಂಡತಿ, ನಮ್ಮ ತಾಯಿ, ನಮ್ಮ ಅಕ್ಕ ಎಲ್ಲ ನಿಮ್ಮನ್ನು ಕರ್ಕೊಂಬ ಅಂತಂದರು
ಹ್ಞೂ ಹೌದು.
ಮನೆಗೆ.
ಓಕೆ, ಅದಕ್ಕೆ
ಯಾಕೆ ಅಂತ ಕೇಳ್ಬೇಕು ನೀವು.
ಓ ಯಾಕೆ?
ಯಾಕೆ ಇರ್ಬೋದು?
ಇಲ್ಲ, ನನಗೆ ಉತ್ತರ ಗೊತ್ತಿಲ್ಲ. Because ನಾನು ತುಂಬ ಒಳ್ಳೆ ಹುಡುಗಿ ಅಂತ ಅದಕ್ಕೆ ಕರೆದ್ರು ಅಲ್ಲ.
ಸ್ವೀಟ್ಸ್ನ ತಗೊಂಬ, ಸ್ವೀಟಾಗಿರೋದನ್ನ ತಗೊಂಬ ಅಂತಂದ್ರು. ಸೊ ನಿಮ್ಮ ಸ್ವೀಟ್ ಎಲ್ಲಿ ಸಿಗುತ್ತೆ ಈಗ? ಈಗ ನಿಮ್ಮ ಹೆಸರು ಮಾತ್ರ ತಗೊಂಡು ಹೋಗ್ತೀನಿ.
Okay fine.
ಕುಳ್ಳಕ್ಕೆ ಇರೋ ಅಮ್ಮನ್ನ ಏನಂತ ಕರೀತಾರೆ?
ಕುಳ್ಳಕ್ಕಿರೋ ಅಮ್ಮ, ನೀವು ಹೇಳಿ,
ನಿಮ್ಮ ಕೇಳ್ತಾರೆ
ನೀವು ಹೇಳಿ ಉತ್ತರ ಏನು?
ಮಿನಿಮಮ್.
ಮಿನಿಮಮ್.
ಓಕೆ ಮ್ಯಾಮ್, ಇನ್ನೊಂದು, ಕೀಬೋರ್ಡು ಯಾವತ್ತೂ ಮಲಗಲ್ಲ, ಯಾಕೆ? ಕೀಬೋರ್ಡ್ಸ್
ಓ ಮೈ ಗಾಡ್, ಇವೆಲ್ಲ ಉತ್ತರ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಕೀಬೋರ್ಡ್ ಯಾಕೆ ನೀವು ಹೇಳೋದು ಕೀಬೋರ್ಡ್ ಯಾಕೆ ಯಾಕೆ ಮಲ್ಗಲ್ಲ?
ಕೀಬೋರ್ಡ್ ಯಾಕೆ ಯಾವತ್ತೂ ಮಲಗಲ್ಲ? ಏಯ್,
ಏ, ಒನ್ ಆನ್ಸರ್ ಆಲ್ಸೋ ನಾನು ಒನ್ ಉತ್ತರ ಕೊಡಲೇಬೇಕು. ನೀವು ಹೇಳಿ ಉತ್ತರ, ನಾನು ಹೇಳ್ತೀನಿ. ಇಲ್ಲಂತಂದ್ರೆ ಒಂದು ಪ್ರಶ್ನೆಗೂ ನಾನು ಚೆನ್ನಾಗಿ ಒಂದು ಉತ್ತರನೂ ಕೊಟ್ಟಿಲ್ಲ.
ಕೀಬೋರ್ಡಲ್ಲೇ ಆನ್ಸರ್ ಇರುತ್ತೆ, ಎರಡೇನೋ ಒಂದು ಇರುತ್ತೆ ಅದಕ್ಕೆ.
ಹೌದಾ?
ಹಾ,
ಸೊ ನೀವು ಪ್ರಶ್ನೆ ಕೇಳಿ ಇವಾಗ.
ಕೀಬೋರ್ಡು ಯಾಕೆ ಯಾವತ್ತೂ ಮಲಗಲ್ಲ?
Because always answer ಅಲ್ಲೇ ಇರುತ್ತಲ್ವಾ. ಸೊ
ನೀವು ಪಾಪ ಕರೆಕ್ಟಾಗಿ ಹೇಳ್ಕೊಡ್ಬೇಕು ತಾನೇ ಅವ್ರಿಗೆ, ಅಲ್ಲೇ ಆನ್ಸರ್.
ಎರಡು ಬಟನ್ ಇರುತ್ತಲ್ಲ, ಯಾವುದೋ ಒಂದು ಎರಡು ಮೇಜರ್ ಬಟನ್ ಇರುತ್ತೆ. ಯಾವ ಎರಡು ಹೇಳಿ?
ಹೌದು, ಕೀಬೋರ್ಡಲ್ಲಿ ನಾ
ಎಸ್ ಇಂದ ಶುರು ಆಗುತ್ತೆ.
ಎಸ್ ಎಸ್ ಅಲ್ಲಿ ಏನಿದೆ? ಯಾವ ಕೀಬೋರ್ಡಲ್ಲಿ?
ಡಬಲ್ ಶಿಫ್ಟ್ ಮಾಡ್ತಾ ಇರುತ್ತೆ ಮೇಡಮ್ ಅದು.
ಡಬಲ್ ಶೇ.
ಎರಡು ಶಿಫ್ಟ್ ಇರುತ್ತೆ ಅದಕ್ಕೆ.
ಇದೆಲ್ಲ ಜೋಕ್ಸ್ ನೀವೇ ಕ್ರಿಯೇಟ್ ಮಾಡಿರೋದಾ?
ಕ್ರಿಯೇಟ್ ಮಾಡ್ತೀವಿ, ಅದೊಂದು ಸಿಗುತ್ತೆ ಹಂಗೆ.
ಮೇಡಮ್, ಇದಂತೂ ನೀವು ಸ್ಪಾಂಟೇನಿಯಸ್ ಆಗಿ ಹೇಳ್ಬೇಕು. ಒಂದು ಹುಡುಗಿ ಈಗ
ಯಾವಾಗಿಂದ ಸ್ಪಾಂಟೇನಿಯಸ್ ಏನು ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀನಿ ನಾವು.
ಓಕೆ, ಒಂದು ಹುಡುಗಿ ಓಡೋಗಿ ಸಿಮ್ ಕಾರ್ಡ್ ತಗೊಳುತ್ತೆ, ಅದಕ್ಕೇನಂತಾರೆ? ಮೊಬೈಲ್ ಸಿಮ್ ಕಾರ್ಡ್ ತಗೊಳುತ್ತೆ.
ಮೊಬೈಲ್
ಒಂದು ಹುಡುಗಿ ಓಡೋಗಿ ಸಿಮ್ ಕಾರ್ಡ್ ತಗೊಳುತ್ತೆ.
Simran.
Thank you. Vodafone ಅಂತಾರೆ, Vodafone ಅಂತಾರೆ.
Simran. ಇಲ್ಲ, ಈಗ ಸಿಮ್ ರ್ಯಾನ್, ಸಿಮ್
ವೋಡಾಫೋನ್
ಸಿಮ್ರಾನ ಆಗುತ್ತೆ.
ರ್ಯಾನ್. ಏ ಸಿಮ್ರಾನು ಆಗುತ್ತೆ, ಅದೇ ತುಂಬಾ ಒಳ್ಳೆ. ವೋಡಾಫೋನಾ?
ವೋಡಾಫೋನ್ ಸಿಮ್ ತಗೊಳತ್ತೆ.
ಇಲ್ಲ, but Simran also is good answer. Simran is a name ಅಲ್ಲ.
ಹಾ, ನೇಮ್.
ಓಕೆ, ಒಂದೇ ಒಂದು ಇದು ಜನರಲ್ ನಾಲೆಜ್ ಅಂದ್ರೆ, ಬೆಂಗಳೂರಲ್ಲಿ ನದಿ ಇದೆ, ಯಾವುದು?
ಯಾವ ನದಿ?
ನನ್ನೇ ಕ್ವಶನ್ ಕೇಳ್ತಾ ಇದ್ದೀರಾ?
ಹೇಳಿ.
ವೃಷಭಾವತಿ.
ಹಾ,
ವೃಷಭಾವತಿ.
ಫನ್ನಿ ಅಲ್ಲ ಇದು,
ಇಲ್ಲ ಇಲ್ಲ, ಅವರು ನಗ್ತಾ ಇಲ್ಲ.
ಫನ್ನಿ ಅಲ್ಲ ಇದು, GK ಅಂತಾನೆ ಹೇಳಿದ್ ನಾನು.
ಓಕೆ, ನನಗೆ ಒಂದು ಉತ್ತರನೂ ಬಂದಿಲ್ಲ ಕರೆಕ್ಟಾಗಿ ಇವಾಗ, ಎಕ್ಸೆಪ್ಟ್ ಫಸ್ಟ್ ಒನ್.
ನೀವು ಬೇಸಿಕಲಿ ಏನಾದರೂ MBBS ಅಥವಾ ಡಾಕ್ಟ್ರು ಏನಾದರೂ ಓದಿರೋದಿದೆಯಾ?
ನಾನು ಕೃಷ್ಣ ಸಿನಿಮಾದಲ್ಲಿ ನಾನು ಡಾಕ್ಟರ್ ಆಗಿದ್ದೆ, ಮತ್ತು <laughs> ಇನ್ನೂ ನರ್ಸ್ ಆಗಿಲ್ಲ ಧನ್ಯ ಥರ.
ಹ್ಞೂ.
ಬಟ್ ನಾನು ಕೃಷ್ಣ ಸಿನಿಮಾದಲ್ಲಿ ಅದನ್ನು ಡಾಕ್ಟರ್ ಆಗಿದ್ದೆ, ಡಾಕ್ಟರ್ ಪಾತ್ರ ಮಾಡಿದೆ. MBBS ಮಾಡಿಲ್ಲ ಅದಕ್ಕೆ ಸುಮ್ಮನೆ ಅದು ನಮ್ಮ ಡೈರೆಕ್ಟರೇ ನಮಗೆ ಸೆಲೆಕ್ಟ್ ಮಾಡಿದ್ರು ಆ ಪಾತ್ರಕ್ಕೆ.
ನನ್ನ ಬೈಕೋಬಾರ್ದು ಈ ಪ್ರಶ್ನೆಗೇನು ಪಾತ್ರ ಅಲ್ಲ, ನಿಜ ಜೀವನಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ, ನಾನು MBBS ಮಾಡಿಲ್ಲ.
ತುಂಬ ಇನ್ಫೆಕ್ಷನ್ ಮಾಡ್ತೀರಾ ನೀವು.
ಯಾವ ಇನ್ಫೆಕ್ಷನ್? ಹೃದಯ ಇನ್ಫೆಕ್ಷನ್.
ಓಕೆ, ಇಷ್ಟ ಆಯಿತು ನಿಮಗೆ?
ಎಸ್,
ಹೇಗೆ ಅನ್ನಿಸ್ತು ಇದು?
ತುಂಬ ಚೆನ್ನಾಗಿದೆ. ನೀವು ತುಂಬ ಒಂಥರ ಕ್ವರ್ಕಿ, ಮತ್ತು ನಿಮಗೆ ಈ ಪ್ರಶ್ನೆಗಳು ಯಾವತ್ತೂ ನಾನು ಯೋಚನೆ ಮಾಡಿರಲ್ಲ ಉತ್ತರ ಎಲ್ಲ ನೀವೇ ಪ್ರಶ್ನೆ ಕೇಳಿದ್ದೀರಾ ಆ್ಯಂಡ್ ತುಂಬ ಚೆನ್ನಾಗಿತ್ತು. And I had lot of fun ಈ ಶೋ ಅಲ್ಲಿ. ನಿಜವಾಗ್ಲೂ Usually ಇದು ಇಂಟರ್ವ್ಯೂಸ್ ತುಂಬ ಬೋರಿಂಗ್ ಆಗಿರುತ್ತೆ, ಇದು ತುಂಬ ಒಂಥರ ಫನ್ ಇಂಟರಾಕ್ಟಿವ್ ಆಗಿತ್ತು ನನಗೆ.
ಸೊ ಸ್ನೇಹಿತ, thank you very much madam. ನಾನು ಫಸ್ಟೇ ಮೆನ್ಷನ್ ಮಾಡಿದಾಗೆ ನನ್ನ ಫಸ್ಟ್ ಕ್ರಶು ಶರ್ಮಿಳಾ ಮಾಂಡ್ರೆ ಅವರು. ಸೀರಿಯಸ್ಲಿ. ಸೊ ಅವರೊಟ್ಟಿಗೆ ಕೂತು ನಾನು ಇಂಟರ್ವ್ಯೂ ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ತುಂಬ ಖುಷಿ. ಇವತ್ತು ಮನೆಗೆ ಹೋದ್ಮೇಲೆ ನನ್ನ ಹೆಂಡತಿ ಜೊತೆ ಜಗಳ ನಡೆಯುತ್ತೆ, ಯಾಕಂದ್ರೆ ಸಾಕಷ್ಟು
ನೀವು ಆಲ್ರೆಡಿ ನನಗೆ ಕರ್ಸ್ತಾ ಇದ್ದೀರಾ ಅಂತ ಕೇಳಿದ್ರಿ ನೀವು.
ಅದಕ್ಕೆ
ಮನೆಗೆ ನಮ್ಮ ಹೆಂಡತಿ ನಮ್ಮ ತಾಯಿ ಎಲ್ಲ ಕರೀತಾರೆ ಅಂತ.
ಸ್ವೀಟ್ ತಗೊಂಬನ್ನಿ ಅಂತಂದ್ರು.
ಸ್ವೀಟ್ ನಾನು ಸ್ವೀಟು ತಗೊಂಡ್ ಬರ್ತೀನಿ, ನೋ ಪ್ರಾಬ್ಲಮ್.
ಸೊ ಇವಾಗ ಒಂದು ಸಿನಿಮಾ ಸಾಕಷ್ಟು ದಿನಗಳ ನಂತರ ಮತ್ತೆ ತಿರ್ಗಾ ಶರ್ಮಿಳಾ ಅವ್ರು ಬರ್ತಾ ಇದ್ದಾರೆ, ಅದು powder. ಅದರಲ್ಲಿ ಒಂದು ಯುನೀಕ್ ಪಾತ್ರ ಮಾಡ್ತಾ ಇದ್ದಾರೆ. ಈಗ ಅವರ ಹೆಸರು ಕೂಡ ಚೇಂಜ್ ಆಗ್ತಾ ಇದೆ, ಒಂದು ಸರ್ನೇಮ್ ಕೂಡ ಸೇರ್ಕೊಳ್ಳುತ್ತಂತೆ ಅದು. ನಿಜಾನೇ ಮೇಡಮ್ ಅದು?
ಯಾವ ಸರ್ ನೇಮು?
ನೀವೊಂದ್ಸತಿ ಹಿಂಗನ್ನಿ, ಶರ್ಮಿಳಾ ಮಾಂಡ್ರೆ ಲೀ
ಓ ಕರೆಕ್ಟ್ ಕರೆಕ್ಟ್, ಹೌದೌದು.
ಅಲ್ವಾ? ಜೇಟ್ಲಿ
ಗಂಡ ಹೆಸರು ಅಲ್ಲ ಇದು, ಶರ್ಮಿಳಾ ಲೀ, ಬ್ರೂಸ್ಲಿ.
ಶರ್ಮಿಳಾ ಲೀ.
ಯಾಕೆ?
Because ನಮ್ಮ powder ಚಿತ್ರದಲ್ಲಿ ನನ್ನ ಪಾತ್ರ ಒಂದು ಅಸಾಸಿನ್ ರೋಲ್ ಇರುವುದರಿಂದ ತುಂಬ ಫೈಟ್ ಸೀಕ್ವೆನ್ಸಸ್ ಇದೆ. ಆ್ಯಂಡ್ ಇದು ಮೊದಲನೇ ಬಾರಿ ಟ್ರೈ ಮಾಡಿದ್ದೀನಿ. ಸ್ವಲ್ಪ ಕಷ್ಟಪಟ್ಟು, ಒಂದು ಲೆವೆಲ್ಗೆ ಕಷ್ಟಪಟ್ಟು ನಾನು ಸೀಕ್ವೆನ್ಸಸ್ ಎಲ್ಲ ನಾನು ತುಂಬ ಫೋಕಸ್ ಮಾಡಿದ್ದೀನಿ. ಸೊ ಪ್ಲೀಸ್ ನೋಡಿ ಆ್ಯಂಡ್ ನನ್ಗೆ ಹೇಳಿ ನಿಮಗೆ ಈ ಫೈಟ್ ಸೀಕ್ವೆನ್ಸಸ್ ಎಲ್ಲ ಇಷ್ಟ ಆಯಿತಾ, ಆ್ಯಕ್ಷನ್ ಸೀಕ್ವೆನ್ಸಸ್ ಇಷ್ಟ ಆಯ್ತಾ ಇಲ್ಲ ಅಂತ.
ಅಸಾಸಿನ್ ಆಗಿದ್ದಂತೂ ನಿಜ ಈ ಒಂದು ಸಿನಿಮಾದಲ್ಲಿ ನೀವು. ಆದ್ರೆ ಸಾಕಷ್ಟು ಜನಕ್ಕೆ ವಧೆ ಕೂಡ ಕೊಟ್ಟಿದ್ದೀರಂತೆ, ಮಿಸ್ ಹಿಟ್ಸು.
ಅದು ದಿಗಂತ್, ಧನ್ಯಾ ಮತ್ತು ಅನಿರುದ್ಧ್ ಕೇಳಬೇಕಾಗತ್ತೆ. Because ಅವ್ರಿಗೆ ಪಾಪ ನಾನು ಆಬ್ವಿಯಸ್ಲಿ ಅದು ನಂದು ಇಂಟೆನ್ಷನ್, ಉದ್ದೇಶ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗುತ್ತೆ, ಈಗ ನಮ್ಮ ಸ್ಟಂಟ್ ಮಾಸ್ಟರು ಹಂಗೆ ಹೊಡಿ ಅಂತ ಹೇಳಿದ ತಕ್ಷಣ ಹಂಗೆ ನಾನು ಹೊಡಿತಾ ಇದ್ದೆ, ನ್ಯಾಚುರಲ್ ಆಗಿ ಬರ್ಬೇಕಂತ. ಅವ್ರು ಇಲ್ಲಪ್ಪ ಈ ಥರ ಮಾಡಬೇಡಿ, ಇದು ನಿಜ ಜೀವನ ಅಲ್ಲ ಅಂತ, it's more real life ಅಂತ. ಸೊ then ಆವಾಗ ಅದೊಂದು ಸ್ವಲ್ಪ I used to do it a bit more carefully.
ಆಹಾ, ಕೇರ್ಫುಲ್ ಆಗಂದ್ರೆ ಇಲ್ಲಿ ನೋಡಿ ಅಂದ್ರೆ ಇಲ್ಲಿ ಇಲ್ಲ, ಆ ಒಂದು ಆ ಫೀಲ್ ಹೇಗಿತ್ತು ಅಲ್ಲಿ?
Because ಯಾವತ್ತೂ ಇವಾಗ ನಾವು ರೋಲಲ್ಲಿ ನಾವು ತುಂಬ ಒಂಥರ ಫೋಕಸ್ ಮಾಡಿ ಆ ಒಂದು ಫೀಲಿಂಗಲ್ಲಿದ್ದಾಗ ಅದು ಅದರ ಬಗ್ಗೆ ಯೋಚನೆ ಮಾಡಲ್ಲ. ಇಲ್ಲಿ ಹೊಡಿಬೇಕು, ಅಲ್ಲಿ ಹೊಡಿಬೇಕು. ಈಗ ನಾಳೆ ಯಾರಿಗಾದ್ರೂ ಹೊಡಿಬೇಕಂದ್ರೆ ಅದು ಯೋಚನೆ ಇರಲ್ಲ, ಬರೀ ಅವರು ಕೆನ್ನೆ ಮೇಲೆ ಹೊಡಿಬೇಕು, ಕೈಯಲ್ಲಿ ಹೊಡಿಬೇಕು ಅಂತ ಅದು ನ್ಯಾಚುರಲ್ ಆಗಿ ಬರುತ್ತೆ. ಅದೇ ಆಗ್ತಾ ಇದ್ದಲ್ಲಿ ಅದು ಇನ್ಸ್ಟಿಂಕ್ಟೇ ಹಂಗೆ.
ಸೊ ಫೈನಲಿ ನೀವು powder ಸಿನಿಮಾ ಬಗ್ಗೆ ಹೇಳೋದಾದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್.
Powder ಸಿನಿಮಾ ನನಗೆ ತುಂಬ ಒಂದು ನನ್ನ ಕರಿಯರ್ ಪಾತಲ್ಲಿ ನಾನು ಅಫ್ಕೋರ್ಸ್ ಗೆಲ್ಲತ್ತೆ ಅಥವಾ ಸೋಲತ್ತೆ ನಾನಿನ್ನೂ ಅದು ನಾವು ಹೇಳೋಕ್ಕಾಗಲ್ಲ. ಬಟ್ ನನ್ನ ಒಂದು ಆ್ಯಕ್ಟರ್ ಆಗಿ ನನಗೆ ತುಂಬ ಕ್ಲೋಸ್ ಫಿಲ್ಮ್ ಅಂತ ಹೇಳ್ಬೋದು. ಯಾಕಂದರೆ ಇಡೀ ಟೀಮು, ನಮ್ಮ ಪ್ರೊಡ್ಯೂಸರ್ಸಿಂದ ನಿರ್ದೇಶಕರು, ನಮ್ಮ ಕೋ ಸ್ಟಾರ್ಸು ಎಲ್ಲ ಒಂದು it was so enjoyable working with them. And ನಾನು ನೋಡಿದ್ದೀನಿ, ನಾನು ಎಷ್ಟೊಂದು ಸಿನಿಮಾ ಮಾಡಿದ್ದೀನಿ, ಯಾವಾಗಲೂ ಸೆಟ್ಟಲ್ಲಿ ಒಂದು ಒಳ್ಳೆ ವೈಬ್ ಇದ್ದಾಗ, ಅಂದರೆ ಒಂದು ವರ್ಕಿಂಗ್ ರಿಲೇಷನ್ಶಿಪ್ ಚೆನ್ನಾಗಿದ್ದಾಗ, ತುಂಬ ಈಸಿ ಗೋಯಿಂಗ್ ಇದ್ದಾಗ ಆಲ್ವೇಸ್ ಆ ಸಿನಿಮಾ ನನಗೆ ವರ್ಕೌಟ್ ಆಗಿದೆ ಮುಂಚೆ. ಅದೇ ಥರ ಪೌಡರ್ಗಳು ಕೂಡ ನಮ್ಮ ಸೆಟ್ಟಲ್ಲಿ ತುಂಬ ಒಂಥರ ಈಸಿ ಇತ್ತು. ಯಾಕಂದರೆ ನಮ್ಮ ಜನಾರ್ದನ್ ಸರು ತುಂಬಾ ಅವ್ರಿಗೆ ಏನು ಮಾಡಬೇಕಂತ ಅವ್ರ ಮೈಂಡಲ್ಲಿ ಆಲ್ರೆಡಿ ಗೊತ್ತಿತ್ತು, ಅವ್ರಿಗೇನು ಕನ್ಫ್ಯೂಷನ್ ಇರಲಿಲ್ಲ. ಅದಕ್ಕೆ he was the captain of the ship. So ನಮಗೆಲ್ಲ ತುಂಬ ಈಸಿ ಆಗಿತ್ತು. So I think that the film has come out well. ನೋಡೋಣ ಜನರು ಏನು ಹೇಳ್ತಾರೆ ಅಂತ ಈ ಸಿನಿಮಾ ಬಗ್ಗೆ.
ಓಕೆ, ಇಷ್ಟೊತ್ತು ಶರ್ಮಿಳಾ ಮಾಂಡ್ರೆ ಅವರು ನಮಗೋಸ್ಕರ ಟೈಮ್ ಕೊಟ್ಟು powder ಸಿನಿಮಾ ಮತ್ತು ಕೆಲವೊಂದು ವಿಚಾರಗಳು. ಮೇಡಮ್, ಇನ್ನೊಂದು ವಿಷಯ ಹೇಳಬೇಕು, ನೀವು ತುಂಬ ಚೆನ್ನಾಗಿ ಕಾಣಿಸಿದ್ದು ಯಾವ ಸಿನಿಮಾದಲ್ಲಿ ಅಂತ ನಿಮ್ಗೆ ಅನ್ಸುತ್ತೆ?
ನೀವು ಹೇಳಬೇಕು, ನಾನು ನನ್ನ ಬಗ್ಗೆ ಹೆಂಗೆ ನಾನೇ ನನ್ನ ಬಗ್ಗೆ ನಾನು ಯಾವತ್ತೂ ಹೊಗಳಲ್ಲ.
ನಮಗೆ ಅಲ್ಲ, ಈಗ ಕ್ರಶು ಅಂದ್ರೆ ಹೆಂಗ್ ನೋಡಿದ್ರು ಇಷ್ಟ ಆಗ್ತಾರಲ್ವಾ?
ಇಲ್ಲ, ಅದಂತೂ ನಿಜ. ಬಟ್ I don't think ನಾನು ಯಾವತ್ತೂ ಆ ಥರ ನೋಡಿಲ್ಲ, ನಾನು ಯಾವ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೀನಿ, ಅಷ್ಟು ಚೆನ್ನಾಗಿ ಕಾಣ್ತೀನಿ. ನೀವೇ ಹೇಳಬೇಕು.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸಿದ ಆಕೆ ಸಿನಿಮಾದಲ್ಲಿ.
ಹೌದಾ? Thank you very much, thank you.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರ.
ಇಲ್ಲ, ನೀವು ಹೇಳ್ತಾ ಇದ್ದೀರಾ, ಈಗ ಅವ್ರಿಗೆ ಕೇಳಬೇಕು ಯಾವ ಸಿ ಅದೇ ಬೇರೆ
ಸಜ್ಜಿನಿ.
ಯಾವ್ದು?
ಸಜ್ಜಿನಿ.
ಬೇರೆಯವ್ರಿಗೆ ಬೇರೆ ಒಂಥರ ಒಪಿನಿಯನ್ ಇರುತ್ತೆ.
ಯಾಕಂದ್ರೆ ಅದು ಫುಲ್ ಡಾರ್ಕ್ ಶೇಡಲ್ಲಿ ಬರೀ ನಿಮ್ಮ ಮಖ ಮಾತ್ರ ಕಾಣುವಂಥದ್ದು ಇರ್ತದಲ್ಲ, ಆ Lightings ಅಲ್ಲಿ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ.
Correct correct correct. Thank you.
So ಏನೇನು ಆಸೆ ಇತ್ತು ಕಾಲೇಜ್ ಗೋಯಿಂಗಲ್ಲಿ, ಆ ಟೈಮಲ್ಲಿ ಇದ್ದಿದ್ದ ಆಸೆ ಎಲ್ಲ ಇವತ್ತು ನೆರವೇರ್ತು ನನಗೆ. ಏನೇನು ಹೇಳ್ಬೇಕಿತ್ತೆಲ್ಲ ಶರ್ಮಿಳಾ ಮೇಡಮ್ಗೆ ಹೇಳ್ಬಿಟ್ಟಿದ್ದೀನಿ. ಸೊ ವಂಡರ್ಫುಲ್. ನಿಮಗೆ ಇನ್ನೂ ದೊಡ್ಡ ಮಟ್ಟದ ಲೀ ಅನ್ನೋದು ನಿಮಗೆ ಇನ್ನೂ ಒಳ್ಳೇದಾಗಲಿ, ಹೆಸರು ಬರಲಿ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ, ಗ್ಯಾಪ್ ಜಾಸ್ತಿ ಕೊಡ್ಬೇಡಿ, ನಮ್ಮಂಥವ್ರು ಇರ್ತೀವಿ.
ಹೆಸರು ಬರಲಿ ಅಂತ. ಯಾ, ಪ್ಲೀಸ್ ನೀವು ಎಲ್ಲ ಪ್ರೊಡ್ಯೂಸರ್ಸ್ಗೆ ನೀವೇ ಹೇಳಬೇಕು, ಪ್ಲೀಸ್ ಪ್ಲೀಸ್ ಗ್ಯಾಪ್ ತಗೊಳ್ಬೇಡಿ, ಒಳ್ಳೆ ಸಿನಿಮಾ ಕೊಡಿ ಅಂತ ಅವರಿಗೆ.
Thank you very much ma'am, ಒಳ್ಳೇದಾಗಲಿ.
Thank you, so nice, so nice to.
So ಸ್ನೇಹಿತರೆ, powder ಸಿನಿಮಾ ಆದಷ್ಟು ಬೇಗ ಥಿಯೇಟರ್ಸ್ಗೆ ಬರ್ತಾ ಇದೆ. Do come and watch with your families. Thank you.
Thank you.